Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರು ಬೇಗ ಬಂದಿದ್ದಾರೆ. ಸೊ ಹಾಗಾಗಿ ದಾವಣಗೆರೆಗೆ ಹೋಗ್ತಾ ಇದ್ದೀವಿ. ಮೊನ್ನೆನೂ ಕೂಡ ಬೆಂಗಳೂರಿಗೆ ಹೋಗಿ ಬಂದಿದ್ವಿ. ಇವಾಗ ದಾವಣಗೆರೆಗೆ ಹೋಗ್ತಾ ಇದ್ದೀವಿ ಶಾಪಿಂಗ್ ಮಾಡೋಕ್ಕೆ. ಸೊ ಸೀರೆ ನಾನು ಅಲ್ಲಿ ತೊಗೊಂಡಿರಲಿಲ್ಲ, ಹಾಗಾಗಿ ದಾವಣಗೆರೆಯಲ್ಲಿ ತೊಗೊಳ್ಳೋಣ ಅಂತ ಇವಾಗ ಹೊರಟಿದ್ದೀನಿ. ನೋಡಿ, ಕರ್ಕೊಂಡು ಹೋಗ್ತಾ ಇದ್ದಾರೆ. ಬನ್ನಿ, ಯಾವ ಸೀರೆ ತೊಗೋತೀನಿ, ಯಾವ ಅಂಗಡಿಗೆ ಹೋಗ್ತೀನಿ ಅಂತ ಇವ್ರು ಏನು ಹೇಳ್ತಾರೋ ನೋಡೋಣ.
ನೋಡಿವ್ರಂತೆ.
ಸೊ ಬನ್ನಿ, ದಾವಣಗೆರೆಯಲ್ಲಿ ಶಾಪಲ್ಲಿ ಸಿಗೋಣ. ಹಾಗೆ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಹರಿಹರದಿಂದ ದಾವಣಗೆರೆ ತುಂಬ ನಿಯರು, ಒಂದು 14 ಕಿಲೋಮೀಟರು. ಸೊ ತುಂಬ ಆರಾಮಾಗಿ ಸಂಜೆ ಹೋಗ್ತಾ ಇದ್ದೀವಿ. ಸೊ ಇವರು ಬೇಗನೆ ಬಂದಿದ್ದಾರೆ ನನಗೋಸ್ಕರ. ನಾವು ದಾವಣಗೆರೆಯಲ್ಲಿ ಚನ್ನಬಸಪ್ಪ ಅಂತ ಇದೆ. ಸೊ ಚನ್ನಬಸಪ್ಪ ಅಂಗಡಿಯಲ್ಲೇ ತುಂಬ ರಶ್ ಇರುತ್ತೆ, ಎನಿ ಟೈಮ್ ರಶ್ ಇರುತ್ತೆ. ಅಲ್ಲೇ ಹೋಗಿ ನಾವು ಸೀರೆ ಎಲ್ಲ ತೊಗೊಳ್ಳೋದು. ಸೊ ಪಟ ಪಟ ಜಾಸ್ತಿ ವೀಡಿಯೋ ಮಾಡ್ಕೊಂಡಿಲ್ಲ, ಪಟ ಪಟ ಆಗಿ ನನಗೊಂದು, ನಮ್ಮ ನಾದಿನಿಗೊಂದು, ನಮ್ಮ ಅಮ್ಮಂಗೊಂದು ಸ್ಯಾರಿ ತೊಗೊಂಡ್ವಿ. ನಮ್ಮಮ್ಮ ಕೇಳಿದ್ರೆ ಬೇಡ ಬೇಡ ಅಂತಾರೆ. ಸೊ ಹಾಗಾಗಿ ಅಮ್ಮಂಗೊಂದು ಸ್ಯಾರಿ ತೊಗೊಂಡೆ. ಸೊ ನಮ್ಮ ಬೆಂಗಳೂರಲ್ಲಿ ಅವರಿಗೊಂದು ಕೊಡಿಸಿದ್ದೆ ನಮ್ಮ ನಾದಿನಿಗೆ. ಹಾಗೆ ಮತ್ತು ಶಿವಮೊಗ್ಗದ ಹತ್ರ ಇದ್ದಾರಲ್ಲ, ಅವರಿಗೊಂದು ತೊಗೋಬೇಕಿತ್ತು, ಹಾಗಾಗಿ ತೊಗೊಂಬಿಡೋಣ ಅಂತ ಹೇಳಿ ಅಲ್ಲಿ ತೊಗೊಂಡ್ವಿ. ಹಾಗೆ ಬಾಳೆಹಣ್ಣು ನೋಡಿದ್ವಿ, ತುಂಬ ಪುಟ್ಟ ಪುಟ್ಟ ಬಾಳೆಹಣ್ಣು ನನಗಂತೂ ತುಂಬಾ ಇಷ್ಟ, ತೊಗೊಂಡ್ವಿ.
ಫ್ರೆಂಡ್ಸ್, ಸೀರೆ ತಗೊಂಡಾಯ್ತು. ಬ್ಯಾಕ್ ಚನ್ನಬಸಪ್ಪ ಸೀರೆ ತಗೊಂಡಾಯ್ತು. ಇವಾಗ ಹೋಟೆಲ್ಗೆ ಹೋಗೋಣ ಅಂದರು. ಸೊ ನಾವು ಇಡ್ಲಿ ಮತ್ತು ವಡೆ ತಿಂತೀವಿ ಅಂತ ಹೇಳಿದ್ವಿ. ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಫೇವ್ರೆಟ್ ಪ್ಲೇಸಿಗೆ. ಏನ್ರಿ,
ಸಿಗಂದೂರೇಶ್ವರಿ ಹೋಟೆಲ್, ದಾವಣಗೆರೆ.
ಇಲ್ಲೇ ತುಂಬ ಚೆನ್ನಾಗಿರುತ್ತೆ. ಸೊ ತಿನ್ಕೊಂಡು ಹೋಗ್ತೀವಿ. ತುಂಬ ಲೇಟಾಗಿ ಬಂದ್ವಿ, ಆದರೂ ಬೇಗ ಸೆಲೆಕ್ಷನ್ ಮಾಡಿದ್ವಿ ಸೀರೆಗಳೆಲ್ಲ. ಇವಾಗ ತಿನ್ಕೊಂಡ್ಬಿಟ್ಟು ಹೋಗೋದು.
ಇಲ್ಲಿ ಸಿಗಂದೂರು ದೇವಿ ಉಪಹಾರ ದರ್ಶಿನಿ. ಸೊ ಇಲ್ಲಿ ಬಂದ್ವಿ. ಇಲ್ಲಿ ಆ್ಯಕ್ಚುಲಿ ಇಡ್ಲಿ ಮತ್ತು ವಡೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಲೇಟಾಗಿ ಆಗಿರೋದ್ರಿಂದ ನಾವು ಮನೇಲಿ ಮತ್ತೆ ಹೋಗಿ ಅಡುಗೆ ಏನು ಮಾಡೋದು ಅಂತ ಹೇಳಿ ಇಲ್ಲೇ ತಿನ್ಕೊಂಡೋದ್ರೆ ಆಯಿತು ಅಂತ ಹೇಳಿ ಸರಿ 9 ಗಂಟೆ 9:30ಗೇನೋ ನಾವು ಇಲ್ಲಿ ಬಂದು ನೋಡಿ, ಇಡ್ಲಿ, ಚಟ್ನಿ, ಆಮೇಲೆ ಸಾಂಬಾರು ಕೊಟ್ಟಿದ್ದರು. ಅದೊಂಥರ ಪಪ್ಸಾರು ಥರ ಇತ್ತು, ಚೆನ್ನಾಗಿತ್ತು. ಸೊ ನಾನು ಇಡ್ಲಿ ವಡೆ ತೊಗೊಂಡೆ. ನನ್ನ ಮಗಳು ಮತ್ತು ಇವರು ರೈಸ್ ಬಾತ್, ಅದೇನೋ ವೆಜಿಟೇಬಲ್ ರೈಸ್ ಬಾತು ವಡ ತೊಗೊಂಡ್ರು. ಅದು ಕೂಡ ಚೆನ್ನಾಗೈತೆ, ಒಂದು ತುತ್ತು ತಿಂದು ನೋಡು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಒಂದು ತುತ್ತು ತಿಂದೆ, ತುಂಬಾ ಚೆನ್ನಾಗಿತ್ತು. ಸೊ ತುಂಬಾ ರಶ್ ಇರುತ್ತೆ ಇಲ್ಲಿ ಸಂಜೆಯಿಂದ, ಫುಲ್ಲು ಜನ ಅಂದರೆ ಜನ. ನೋಡಿ, PB ರೋಡಲ್ಲಿ ಇದು.
ಸಖತ್ತಾಗಿ ಇರುತ್ತೆ, ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿರುತ್ತೆ. ಸೊ ಮಂಗಳೂರು ಬನ್ಸು, ಇಡ್ಲಿ ವಡೆ ಚಟ್ನಿ, ಹಾಗೆ ಗೀ ರೈಸು, ವೆಜಿಟೇಬಲ್ ರೈಸು, ವಾಂಗಿ ಭಾತು, ಸುಮಾರು ಐಟಮ್ ಎಲ್ಲ ಸಿಗ್ತವೆ. ಇಲ್ಲೆಲ್ಲ ತಿನ್ಕೊಂಡಾದಮೇಲೆ ಇನ್ನೇನು ನಾವು ಊರಿಗೆ ಹೊರಟಿದ್ವಿ. ಬಸ್ಸು ಸ್ವಲ್ಪ ದಾವಣಗೆರೆಯಿಂದ ನೈಟ್ ಸಿಗೋದು ಸ್ವಲ್ಪ ಕಷ್ಟ. ಸೊ ನೋಡೋಣ ಅಂತ ಹೇಳಿ ಬೇಗ ಬೇಗ ಎಲ್ಲ ತಿನ್ಕೊಂಡು ಇವರು ಬಿಲ್.
ಹಾಯ್ ಫ್ರೆಂಡ್ಸ್, ಹಾಗೆ ಏನೆಲ್ಲ ಶಾಪಿಂಗ್ ಮಾಡಿದೆ ಅಂತ ಹೇಳಿ ತೋರಿಸ್ತೀನಿ. ಸೊ ಒಂದೊಂದು ಸರ್ತಿ ಅಂದರೆ ಕಂಟಿನ್ಯೂ ಒಂದೇ ಸರ್ತಿ ಹೋಗಿ ಎಲ್ಲ ಸ್ಯಾರಿ ತೊಗೊಂಡಿಲ್ಲ. ಬೆಂಗಳೂರಿಗೆ ಹೋದಾಗ ಒಂದು ಸಿಂಪಲ್ ಸ್ಯಾರಿ ತೊಗೊಂಬಂದೆ. ಯಾವ್ದ್ಯಾವುದು ಅಂತ ತೋರಿಸ್ತೀನಿ ಇವಾಗ. ಇದು ನೋಡಿ ಫ್ರೆಂಡ್ಸ್, ಇದು ಅಮ್ಮನ ಜೊತೆಗೆ ಸಿಗಂದೂರಿಗೆ ಹೋಗಿ ಬರುವಾಗ ದಾವಣಗೆರೆಗೆ ಇಳಿದು ಮತ್ತೆ ಇನ್ನೇನು ಹೋಗೋದು ಬರೋದು ಅಂದ್ಕೊಂಡು, ಸೊ ಅಲ್ಲಿಂದ ಬರುವಾಗ ಈ ಸ್ಯಾರಿ ತೊಗೊಂಡೆ ನೋಡಿ. ನಂಗಂತೂ ತಲೆ ಕಿಟ್ಟು ಬೀಳುತ್ತೆ, ಯಾವ್ದು ತೊಗೋಬೇಕು ಅಷ್ಟೊಂದು ಸ್ಯಾರಿ. ಸೊ ಈ ಸ್ಯಾರಿ ತೊಗೊಂಡೆ ನಾನು. ಅಮ್ಮನ ಜೊತೆಗೆ ಬಂದಿದ್ರು, ಅಮ್ಮನೇ ಚಾಯ್ಸ್ ಮಾಡಿದ್ರು, ಇದು ತುಂಬ ಚೆನ್ನಾಗಿದೆ ಕಲರು ತಗೋ ಅಂತ ಹೇಳಿ. ಇದರಲ್ಲಿ ಪಿಂಕು ಕೂಡ ಇತ್ತು. ಸೊ ನಾನು ಯಾವ್ದು ತೊಗೊಳ್ಳಿ, ನೀನು ಯಾವ್ದು ಹೇಳ್ತೀಯ ಅದು ತೊಗೊಳ್ತೀನಿ ಅಮ್ಮ ಅಂತ ಅಂದೆ. ಸೊ ಅಮ್ಮ ಬಂದುಬಿಟ್ಟು ಈ ಸ್ಯಾರಿ ತಗೋ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಇದೊಂದು ಸ್ಯಾರಿ ತೊಗೊಂಡೆ. ಇದು ಅಣ್ಣ ಕೊಡಿಸಿರೋದು. ಹಾಗೆ ಇದು ನಾನು ಸಿಂಪಲ್ ಆಗಿ ಇರಲಿ, ಬ್ಲ್ಯಾಕ್ ಆ್ಯಂಡ್ ವೈಟ್ ಇದೆ, ಸ್ಲೀವ್ಲೆಸ್ ಬ್ಲೌಸು ಇಲ್ಲ, ನೋಡೋಣ ಚೆನ್ನಾಗಿ ಕಾಣುತ್ತೆ. ಇದು ಕಾಂಬಿನೇಷನ್ ಚೆನ್ನಾಗಿತ್ತು, ತುಂಬ ಸಿಂಪಲ್ ಇದೆ, ಬಟ್ ಚೆನ್ನಾಗಿ ಅನಿಸ್ತು ನನಗೆ, ಹಾಗಾಗಿ ತೊಗೊಂಡಿದ್ದೀನಿ ಇದೊಂದು ಸ್ಯಾರಿ. ಹಾಗೆ ಇದು ನಮ್ಮ ಮನೆಯವ್ರ ಜೊತೆಗೆ ಹೋದಾಗ ತೊಗೊಂಡಿದ್ದು ನೋಡಿ. ಇದು ನಮ್ಮ ಮನೆಯವ್ರ ಜೊತೆಗೆ ಹೋದಾಗ ತೊಗೊಂಡಿದ್ದು, ಇಲ್ಲೇ ದಾವಣಗೆರೆಯಲ್ಲೇ ತೊಗೊಂಡಿರೋದು. ಇದನ್ನು ಕೂಡ ಕಲರ್ ಚೆನ್ನಾಗಿದೆ. ಹಾಗೆ ಇದು ಬಂದುಬಿಟ್ಟು ದಾವಣಗೆರೆಯಲ್ಲೇ, ಸೊ ಇದು ತಗೊಳ್ಳುವಾಗಲೇ ಇದು ಕೂಡ ಸ್ಯಾರಿ ತೊಗೊಂಡಿದ್ದು. ಇದು ಆ್ಯಕ್ಚುಲಿ ನನಗಲ್ಲ, ಸೊ ಇದು ನಮ್ಮ ದೊಡ್ಡ ನಾದ್ನಿಗೆ. ಯಾರು? ಸೊ ಇದು ನಮ್ಮ ನಾದ್ನಿಗೆ. ಇಬ್ಬರು ನಮ್ಮ ಮನೆಯವ್ರಿಗೆ ಅಕ್ಕ ಮತ್ತು ತಂಗಿ ಇಬ್ಬರು ಇದ್ದಾರೆ. ಸೊ ಒಬ್ಬರು ಬೆಂಗಳೂರಲ್ಲೇ ತೊಗೊಂಡ್ರು, ಅಲ್ಲೇ ಸ್ಯಾರಿ ಕೊಟ್ಟು ಬಂದಿದ್ದೆ ಅವರಿಗೆ. ಅದೊಂದು ಸ್ಯಾರಿ ಅವ್ರ ಹತ್ರನೇ ಇದೆ. ಇದು ಇನ್ನೂ ಅವ್ರು ಬಂದಿಲ್ಲ. ಸೊ ಹಾಗಾಗಿ ಹಬ್ಬಕ್ಕೆ ಬಂದಾಗ ಇದನ್ನು ಅವರಿಗೆ ಕೊಡಲಿಕ್ಕೆ ತೊಗೊಂಡಿದ್ದು. ಹಾಗೆ ನನಗೆ ಒಂದು 2-3 ಅಣ್ಣನೇ ಕೊಡಿಸಿದ್ದಾರೆ. ಹಾಗೆ ಇನ್ನೊಂದು ಸಾರಿ ಅಮ್ಮ ಹತ್ರ ಇದೆ. ಅಮ್ಮ ಬ್ಲೌಸ್ ಹೊಲ್ಕೋತಾರೇನೋ, ಅಮ್ಮಂಗೆ ಕೊಡಿಸಿದ್ದೆ. ಸೊ ಇದು ಅದು ಅಮ್ಮನ ಹತ್ರನೇ ಕೊಟ್ಬಿಟ್ಟಿದ್ದೀನಿ, ಬ್ಲೌಸ್ ಗ್ಯೂಸ್ ಹೊಲ್ಕೊಳ್ಳಿ ಅಂತ ಹೇಳಿ. ಹಾಗೆ ಇದು ಒಂದು ಡ್ರೆಸ್ಸು.
ನೋಡಿ, ಇದೊಂದು ಡ್ರೆಸ್ಸು ಚೆನ್ನಾಗಿ ಅನಿಸ್ತು ನನಗೆ ಕಲರು. ಸೊ ಹಾಗಾಗಿ ಇದೊಂದು ಡ್ರೆಸ್ಸು ತೊಗೊಂಡ್ವಿ. ನನ್ನ ಮಗಳಿಗೂ ಬರುತ್ತೆ, ನನಗೂ ಬರುತ್ತೆ ಅಂತ ಹೇಳಿ. ಇನ್ನೊಂದು ಸ್ಯಾರಿ ಇತ್ತು, ಎಲ್ಲೋ ಇತ್ತು. ಸೊ ನೋಡಿ ಫ್ರೆಂಡ್ಸ್, ಇಷ್ಟು ನಾನು ನಮ್ಮ ಊರ ಜಾತ್ರೆ ಊರಮ್ಮನ ಹಬ್ಬಕ್ಕೆ ತೊಗೊಂಡಿರೋದು. 3 ಸ್ಯಾರಿನೂ ನೋಡಿ, ಇದು ತುಂಬ ಚೆನ್ನಾಗಿದೆ, ಗ್ರ್ಯಾಂಡಾಗೂ ಇದೆ. ಸೊ ಇದು ತೊಗೊಂಡೆ ನಾನು. ಅಮ್ಮ ತುಂಬ ಇಷ್ಟಪಟ್ಟರು, ಇದು ಚೆನ್ನಾಗಿ ಕಾಣುತ್ತೆ, ಫಂಕ್ಷನು, ಮದುವೆ ರಿಸೆಪ್ಷನು, ಇಲ್ಲ ನೈಟ್ ಏನಾದರೂ ಫಂಕ್ಷನ್ ಇದ್ದಾಗೂ ತುಂಬ ಚೆನ್ನಾಗಿದೆ ತಗೋ ಅಂತ ಹೇಳಿದರು. ಸೊ ಇಷ್ಟು ನಮ್ಮದು ಶಾಪಿಂಗ್ ಆಗಿತ್ತು. ಹಾಗೆ ಅತ್ತಿಗೆಯವ್ರಿಗೆಲ್ಲನೂ ತೊಗೊಂಬಂದಿದ್ವಿ, ಅದೆಲ್ಲ ಅವ್ರಿಗೆ ಕೊಟ್ಟಿದ್ದೀವಿ. ಅಮ್ಮಂದು ಅಮ್ಮನ ಹತ್ರನೇ ಇದೆ. ಅಮ್ಮಂದೇ ಆ್ಯಕ್ಚುಲಿ 4, ಅಮ್ಮ 1 2 3, ಅಮ್ಮ 4 ಸ್ಯಾರಿ ತೊಗೊಂಡ್ರು, ಅದು ಅಮ್ಮ ಹತ್ರ ಇದೆ. ಹಾಗೆ ಇನ್ನೊಂದು ಬಂದುಬಿಟ್ಟು ನಾನು ಕೊಡಿಸಿದ್ದೆ, ಅದು ಪಿಂಕ್ ಕಲರು. ಸೊ ಬ್ಲೌಸ್ ಏನಾದರೂ ಹೊಲ್ಕೊಳ್ಳಿ ಅಂತ ಹೇಳಿ ಅಮ್ಮನ ಹತ್ರನೇ ಕೊಟ್ಟಿದ್ದೆ. ಸೊ ಇವಾಗ ಶಾಪಿಂಗ್ ಎಲ್ಲ ಮುಗೀತು, ಇನ್ನು ಹಬ್ಬದ ತಯಾರಿ ಮಾಡ್ಕೋಬೇಕು, ಏನೆಲ್ಲ ಬೇಕು ಅಂತ ಹೇಳಿ. ಸೊ ಬಟ್ಟೆಗಂತೂ ಇನ್ನು ಹೋಗೋದಿಲ್ಲ ಸದ್ಯ. ಹಾಗೆ ಇಷ್ಟೊಂದು ಸ್ಯಾರಿ ಇದ್ದಾವೆ, ಇದರಲ್ಲಿ ಯುಗಾದಿಗೆ ಒಂದು ಇಟ್ಕೋತೀನಿ, ಹಬ್ಬಕ್ಕೆ 3 ಉಡೋದಿಲ್ಲ. ಸೊ ದೀಪಾವಳಿನೇ ಬರ್ತಾ ಇದೆ, ಯುಗಾದಿ ಹಬ್ಬಕ್ಕೆ ಒಂದು ಸ್ಯಾರಿ. ಆ್ಯಕ್ಚುಲಿ ಬ್ಲೌಸೇ ಹೊಲಿಸಿಲ್ಲ, ನೋಡೋದು ಯಾವುದಾದ್ರೂ ಒಂದು ಬ್ಲೌಸ್ ಮ್ಯಾಚಿಂಗ್ ಹುಡ್ಕೊಡೋಣ ಅಂತ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ನಮ್ಮದು ಹಬ್ಬದ್ದು ತಯಾರಿ ಆಯಿತು. ಹಾಗೆ ನನ್ನ ಮಗನಿಗೆ ಮತ್ತು ನಮ್ಮ ಮನೆಯವ್ರಿಗೂ ಕೂಡ ತೊಗೊಂಡಿದ್ದೀವಿ. ಅದೆಲ್ಲ ತೋರ್ಸೋದು ಕುತ್ಕೊಂಡ್ಬಿಟ್ರೆ ಈಗ ಟೈಮ್ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಅದೆಲ್ಲ ನೋಡಿ. ಇದು ಬ್ಲೌಸ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ, ಡಿಸೈನು ಇದೆ ಬ್ಲೌಸಿಗೆ. ಎಷ್ಟು ಸತಿ ಫ್ರೆಂಡ್ ಇಷ್ಟೇ ಅನಿಸುತ್ತೆ, ಬಟ್ಟು ಎಷ್ಟೊಂದು ಸತಿ ಹೋಗಿದ್ದೀವಿ ಅಂತಂದರೆ ಸಿಕ್ಕಾಪಟ್ಟೆ ಶಾಪಿಂಗು ಶಾಪಿಂಗು ಶಾಪಿಂಗು. ಸೊ ಇವಾಗ ಬ್ಲೌಸೇನು ಅಣ್ಣನೇ ಹೊಲಿಯೋದು. ಅಣ್ಣಂಗೆ ಆ್ಯಕ್ಚುಲಿ ತುಂಬ ಸೀಸನ್ ಅಲ್ಲ ಇವಾಗ, ಅಣ್ಣ ಹೊಲಿತಾ ಇಲ್ಲ. ಸೊ ಅವರಿಗೆ ಸ್ವಲ್ಪ ಟೈಮ್, ಅವರಿಗೆ ಬ್ಲೌಸ್ ಎಲ್ಲ ತುಂಬ ಇದ್ದಾವೆ, ಹಾಗಾಗಿ ಸ್ವಲ್ಪ ಅದೆಲ್ಲ ಆದಮೇಲೆ ಬ್ಲೌಸ್ ಹೊಲಿಸ್ತೀನಿ. ಓಕೆ ಫ್ರೆಂಡ್ಸ್, ಸೊ ಇವಾಗ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಓಕೆ, ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Bye friends, take care.